ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Chaithra Kabbinale. ಇವತ್ತು ನಾನು ಹೋಗ್ತಾ ಇರೋದು Udupi ಜಿಲ್ಲೆಯ Hebri ತಾಲೂಕಿನ kerjadi ಅನ್ನುವಂತಹ ಒಂದು ಸುಂದರ ಗ್ರಾಮಕ್ಕೆ. ಈ ಗ್ರಾಮದಲ್ಲಿ ಚಿತ್ತೇರಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಅನ್ನುವಂಥ ಒಂದು ಸುಂದರ ದೇವಾಲಯ ಇದೆ. ಆ ತಾಯಿಯನ್ನು ಮನಸ್ಸಲ್ಲಿ ಸ್ಮರಿಸಿದರೆ ಸಾಕಂತೆ ಅದೆಷ್ಟೋ ಕಷ್ಟಗಳು ನೆರವೇರಿದ ಘಟನೆಗಳಿವೆ, ಅದೆಷ್ಟೋ ಕಲೆ ಕಾರ್ಣಿಕಗಳು ನಡೆದಂತಹ ಪ್ರತೀತಿಗಳಿವೆ. ಹಾಗಾದ್ರೆ ಆ ದೇವಸ್ಥಾನವನ್ನ ಯಾವಾಗ ಕಟ್ಟಿದ್ದು, ಇದರ ಪುರಾತನ ಹಿನ್ನೆಲೆಗಳೇನು ಎನ್ನುವ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೋಣ ಎಂದು ನಾನು ಈ ತಾಯಿಯ ದರ್ಶನವನ್ನ ಪಡೆಯುವಂತಹ ಭಾಗ್ಯ ನನಗೆ ಒದಗಿ ಬಂದಿದೆ. ನಾನು ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ತಿಳಿದುಕೊಳ್ತೀನಿ. ನೀವು ಕೂಡ ಈ ವಿಡಿಯೋವನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಇನ್ನಷ್ಟು ಭಕ್ತರು ಈ ದೇವಸ್ಥಾನಕ್ಕೆ ಬರುವಂತಾಗಲಿ.
ನನ್ನ ಹೆಸರು ಬಾಬು ಶೆಟ್ಟಿ ಅಂತ ಹೇಳಿ, ನಾನು ನಿವೃತ್ತ ಶಿಕ್ಷಕ. ನಾನು ಕೇಳುವಾಗ ನಮ್ಮ ಮನೆ ಅಂತ ಹೇಳುವಂಥದ್ದು ಇಲ್ಲೇ ಇತ್ತು, ಇದರ ಹತ್ತಿರ ಇರುವಂಥ ಮನೆ. ಈ ಮನೆ ನಮ್ಮ ಮನೆಯ ಮೇಲೆ ಈ ಕಲ್ಲು ಶಿಲಾಶಾಸನ ಉಂಟು ಅಂಥೇಳಿ ಪ್ರತೀತಿ ಇತ್ತು. ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿತ್ತು. ನಾವು ಭಾಳ ಹಿಂದೆ ಜೈನ ಸಂತತಿಯವರು ಅಂಥೇಳಿ ಹಿಂದಿನ ಉಲ್ಲೇಖದಲ್ಲಿ ಉಲ್ಲೇಖವಾಗಿತ್ತು. ನಮ್ಮದು ಸುಮಾರು ನನಗೆ ತಿಳಿದ ಮಟ್ಟಿಗೆ ಒಂದು ಐನೂರು ಎಕರೆ ಜಾಗವನ್ನು ಹೊಂದಿದಂಥ ನಮ್ಮದು ಒಡೆತನ ಇತ್ತು ನಮ್ಮ ಮನೆಗೆ. ಇಲ್ಲಿ ಹತ್ತಿರದಲ್ಲಿ ಸುಮಾರು ಒಂದು ಇನ್ನೂರು ಎಕರೆ ಭೂಮಿ ನಮ್ಮದೇ ಇತ್ತು. ಆಮೇಲೆ ಇಲ್ಲಿ ಅಲ್ಬಾಡಿ, ಆಚೆ ತೋಮಿನಕೆರೆ, ಆಮೇಲೆ ತೊಂಬತ್ತು ಹೆಂಗಬಳ್ಳಿ, ಇಲ್ಲಿ ಇಲ್ಲೇ ಸುಮಾರು ಒಂದು ಐದಾರು ಅಡಿಯಷ್ಟು ಜಾಗ ನಮ್ಮದು ಈ ಡಿಕ್ಲೇಷನಲ್ಲಿ ಹೋಯಿತು. ನಮ್ಮ ಮೊದಲಿನ ಆದಿ ಮನೆ ಇಲ್ಲೇ ಇತ್ತು. ಆಮೇಲೆ ಕ್ರಮೇಣ ನೀರು ಕಡಿಮೆ ಆಗ್ತಾ ಆಗ್ತಾ ನಮ್ಮ ಮಾ ಪೂರ್ವಿಕರು ಕೆಳ ಕೆಳಗೆ ಹೋದರು, ಅಂದರೆ ಬೈಲು ಕಡೆಗೆ ನೀರು ಹೆಚ್ಚು ಸಿಗ್ತದೆ ಅಂತೇಳಿ ಕೆಳಗಡೆ ಹೋದರು. ಈ ಮನೆ ಅಂತ ಹೇಳುವಂಥದ್ದು ಹಾಳು ಬಿತ್ತು. ಆಮೇಲೆ ಅರಣ್ಯ ಇಲಾಖೆಯವರಿಗೆ ಸೇರ್ಕೊಂಡು ಬಿಡ್ತೀವಿ ಭೂಮಿ ಅಂತ ಹೇಳುವಂಥದ್ದು. ನಾನು ನೋಡುವಾಗ ನಮ್ಮ ದೇವಸ್ಥಾನ ಏನು ಕೇಳಿದರೆ ಹುಲ್ಲಿನ ಮನೆ. ಅದಕ್ಕೆ ವರ್ಷಂಪ್ರತಿ ಮಳೆಗಾಲ ನಮಗೆ ಇಲ್ಲಿ ಒಂದು ಹತ್ತೆರಡು ಒಕ್ಕಲಿದ್ದರು. ಅವರೆಲ್ಲ ಈ ವರ್ಷಕ್ಕೆ ಒಂದು ಸಲ ಪೂಜೆ ಕೊಡುವಾಗ ಅದಕ್ಕೆ ಮರದ ತೆಮೆ ಎಲ್ಲ ಕಟ್ಕೊಂಡು ಒಂದು ಪೂಜೆ ಕೊಡುವಂಥ ಸಂಪ್ರದಾಯ ಇತ್ತು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹಂಚಿನ ಮಾಡಿ ಮಾಡ್ತು. ಆಮೇಲೆ ಸ ಅದು ಹಂಚಿನ ಮಾಡಿ ಬಿದ್ದು ಹೋಗ್ಲಿಕ್ಕೆ ಪ್ರಾರಂಭ ಆಗಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಹಿರಿಯರಾದಂಥ ಭುಜಂಗ ಶೆಟ್ಟಿ ನಮ್ಮ ಅಣ್ಣಂದಿರು ಅವರ ನೇತೃತ್ವ, ಅವರ ಮುಖಂಡತ್ವದಲ್ಲಿ ನಾವು ಸಾಕಷ್ಟು ಶ್ರಮವಹಿಸಿ ನಮ್ಮ ಕುಟುಂಬಿಕರು ಹಾಗೆ ಇಲ್ಲಿದ್ದಂಥ ಎಲ್ಲರೂ ಸೇರಿಕೊಂಡು ಶಿಲಾಮಯ ಮಾಡ್ತು. ಹಾಗೆ ಆವಾಗ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮಗೆ ನಾನು ಆವಾಗ ಶಿಕ್ಷಕನಾಗಿದ್ದೆ. ಆವಾಗ ನಮ್ಮ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರಲಿಲ್ಲ. ನನಗೆ ಆವಾಗ ಒಂದು ಆಸೆ ಇತ್ತು, ನಮ್ಮ ದೇವಸ್ಥಾನವನ್ನು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡಿಸಬೇಕು. ಆವಾಗ ಮೂವತ್ತೆರಡು ರೂಪಾಯಿ ಇತ್ತು ಯಾವುದು ತಸ್ತಿಕ್ ಅಂಥೇಳಿ. ಆ ಮೂವತ್ತೆರಡು ರೂಪಾಯಿಯನ್ನು ಇಲ್ಲಿ ಆಲ್ಬಾಡಿ ಗ್ರಾಮದ ಕೊಂಜಾಡಿ ಮತ್ತು ಕೊಂಜಾಡಿಯಲ್ಲಿ ಒಂದು ತಸ್ತಿಗೆ ಬರುವಂಥ ಸ್ಥಳ. ಆಮೇಲೆ ಸುಮಾರು ಹತ್ತು ವರ್ಷ ಬೇ ಬೇಕಾಯಿತು ನನಗೆ ಆ ತಸ್ತಿಕಿಗೆ ಸೇರಿಸಲಿಕ್ಕೆ ಧಾರ್ಮಿಕ ದತ್ತಿ ಇಲಾಖೆ. ಆವಾಗ ಜಿಲ್ಲಾಧಿಕಾರಿ ಕಚೇರಿ ಮಂಗಳೂರಿನಲ್ಲಿತ್ತು. ನಾವು ಯಾವುದೋ ಕಾರಣಾಂತರಕ್ಕೆ ಹೋದವನು ಅಲ್ಲಿ ಜಿಲ್ಲಾಧಿಕಾರಿಯವರನ್ನು ಭೇಟಿಯಾಗಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಹುಣಸೂರಿನಲ್ಲಿ ಒಬ್ಬರು ಇನ್ಸ್ಪೆಕ್ಟರ್ ಇದ್ದರು. ಅವರು ನಮಗೆ ಭಾಳ ಕ್ಲೋಸ್ ಆಗಿದ್ದರು. ಅವರು ಕುಂದಾಪುರದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು ಧಾರ್ಮಿಕ ದತ್ತಿ ಇಲಾಖೆಗೆ. ನಿಜವಾಗಿ ಪುಣ್ಯಾತ್ಮ ಮನುಷ್ಯ. ನಮ್ಮ ಹತ್ರ ಈಗಿನ ಕಾಲದಂತೆ ರೆವಿನ್ಯೂ ಇಲಾಖೆಯಿಂದ ನಾಲ್ಕಾಣೆ ತಗೊಂಡವರಲ್ಲ ಪುಣ್ಯಾತ್ಮ. ನಮ್ಮ ದೇವಸ್ಥಾನಕ್ಕೆ ಅವರನ್ನು ಒಂದೆರಡು ಬಾರಿನ ಕರೆತಂದು ನಮ್ಮ ದೇವಸ್ಥಾನದ ಸ್ಥಿತಿಗತಿಯನ್ನು ಅವರಿಗೆ ವಿಚಾರಿಸಿದ ವಿವರಿಸಿದಾಗ ಅವರು, ಹೌದು ಮಾಸ್ಟ್ರೇ, ಇದು ನಿಮ್ಮದೇ ದೇವಸ್ಥಾನ, ನಿಮ್ಮದು ಏನೋ ತಪ್ಪಾಗಿದೆ, ಅದು ಪ್ರಮಾದದಿಂದ ಅದೇನೋ ಎಲ್ಲಿಗೂ ಹೋಗಿದೆ, ಅದು ನಿಮ್ಮ ದೇವಸ್ಥಾನಕ್ಕೆ ನಾವು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿಸ್ತೀನಿ ಅಂತೇಳಿ ಅವರು ಅಶ್ಯೂರೆನ್ಸ್ ಕೊಟ್ಟರು. ಆವಾಗ ನಮ್ಮ ಆವಾಗ ಹಿಂದಿನ ಎಮ್ ಎಲ್ ಎ ಪ್ರತಾಪ್ ಚಂದ್ರ ಶೆಟ್ಟಿಯವರು ನನ್ನ ಕ್ಲಾಸ್ಮೇಟು ಹೌದವರು, ಅವರು ನಮಗೆ ಒಂದು ಸಜೆಷನ್ ಕೊಟ್ಟರು, ನೀವು ಈ ರೀತಿ ಹೋಗಿ ಅಂತೇಳಿ. ಅವರ ಮಾರ್ಗದರ್ಶನದಲ್ಲಿ ನಾವು ಈ ದೇವಸ್ಥಾನಕ್ಕೆ ಏನು ಅದನ್ನು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡಿಸ್ತು. ಆವಾಗ ಮೂವತ್ತೆರಡು ರೂಪಾಯಿ ಇದ್ದದ್ದು ವರ್ಷಕ್ಕೆ ಈಗ ಅರುವತ್ತು ಸಾವಿರ ರೂಪಾಯಿ ತಸ್ತಿಗೆ ಬರ್ತಾ ಉಂಟು. ಅದು ನಮ್ಮ ದೇವಸ್ಥಾನಕ್ಕೆ ಪ್ಲಸ್ ಪಾಯಿಂಟು. ಆಮೇಲೆ ದೇವಸ್ಥಾನಕ್ಕೆ ಬರುವಂಥ ಈಗ ಏನು ಬರ್ತಾ ಉಂಟಲ್ಲ, ವರ್ಷಕ್ಕೆ ಮೂರು ಲಕ್ಷ, ಆರು ಲಕ್ಷ, ಐದು ಲಕ್ಷ ನಾವು ಅದನ್ನು ಏನು ಇಂಪ್ರೂವ್ಮೆಂಟಿಗೆ ಹಣವನ್ನು ಸರ್ಕಾರದಿಂದ ಕೊಡಲಿಕ್ಕೆ ಒಂದು ಅವಕಾಶ ಆಯಿತು ಅಂಥೇಳಿ ನನಗೆ ಭಾಳ ಸಂತೋಷ ಆಗ್ತಾ ಉಂಟು. ಹಾಗೆ ನಮ್ಮ ದೇವಸ್ಥಾನಕ್ಕೆ ಈಗಿನ ಅಧ್ಯಕ್ಷರು ಯತಿರಾಜ್ ಶೆಟ್ಟಿ ಒಬ್ಬ ಎಮಿನೆಂಟು ಅಧ್ಯಕ್ಷ ಬೇಕು ಅಂಥೇಳಿ ನಾನೊಂದು ಮೂರು ವರ್ಷದ ಹಿಂದೆ ನನ್ನ ಜವಾಬ್ದಾರಿಯನ್ನು ಅವನಿಗೆ ಕೊಟ್ಟಿದ್ದೇನೆ. ಅವನು ನನಗಿಂತ ಚೆನ್ನಾಗಿ ಇನ್ನೂ ನಡ್ಸ್ಕೊಂಡು ಹೋಗಲಿ, ನಮ್ಮ ದೇವಸ್ಥಾನ ಅಂತುವಂಥದ್ದು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ ಅಂಥೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ತಾಯಿ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಮನಸಾರೆ ಸ್ಮರಿಸಿಕೊಳ್ತಾ ಈ ಅವಕಾಶಕ್ಕಾಗಿ ನಾನು ದೇವಿಯನ್ನು ಸ್ತುತಿಸಿಕೊಳ್ತೇನೆ. ನಮ್ಮ ಜಗಲಗುಡ್ಡಿ ಕುಟುಂಬ ಅಂತೇಳಿದರೆ ಈ kerjadi ಊರಿಗೆ ಸಂಬಂಧಪಟ್ಟಂಥ ಈ ದೇವಸ್ಥಾನ ಆಗಿತ್ತು ಅನ್ನುವಂಥದ್ದು ಮೊದಲಿನಿಂದ ಬಂದಂಥ ಪ್ರತೀತಿ. ಅದ್ರ ನಂತರ ಏನಾಯಿತು, ಈ ಗ್ರಾಮದಲ್ಲಿ ಹಾಡಿ ಒಳಗೆ ಬಿದ್ದಿದ್ದರಿಂದ, ಪಾಡಿ ಅಂತ ಹೇಳ್ತಾರೆ ತುಳುನಾಡಿನಲ್ಲಿ, ಅದು ಬಿದ್ದಿದ್ದರಿಂದ ನಮ್ಮದು ಈ ಕ್ಷೀಣಕ್ಕೆ ಬಂತು. ಅದರ ನಂತರ ಜೀರ್ಣೋದ್ಧಾರ ಶ್ರೀಯುತ ಭುಜಂಗ್ ಶೆಟ್ಟರ ಮುಂದಾಳತ್ವದಲ್ಲಿ ಅವರ ತಮ್ಮ ಇವರು ಬಾಬು ಶೆಟ್ಟರು, ಹಾಗೆ ಶಶಿಧರ್ ಶೆಟ್ಟರು, ಭಾಸ್ಕರ್ ಶೆಟ್ಟರು ಇವರೆಲ್ಲರ ಪ್ರಯತ್ನದಲ್ಲಿ, ಇಡೀ ಕುಟುಂಬಸ್ಥರ ಪ್ರಯತ್ನದಿಂದ ಮತ್ತು ಊರ ಗ್ರಾಮ ಅಷ್ಟು ಜನ ನಮ್ಮ ಭಕ್ತರ ಶ್ರಮದಿಂದ ಈ ದೇವಸ್ಥಾನ ಕಿರು ಇದಾಯಿತು. ಆ ಕಿರು ಆಗುವಾಗ ಒಂದು ನಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಇದು ನಮ್ಮ ಮೂಲ ಶಿಲಾಶಾಸನ ಅನ್ನುವಂಥದ್ದು ಬಂದಿದೆ. ಮೂಲ ಶಿಲಾಶಾಸನದಲ್ಲಿ ಇದರಲ್ಲಿ ಏನು ಬರ್ತಾ ಇದೆ ಅಂತ ಹೇಳಿದರೆ, ತಮ್ಮ ತಾಯಿಯ ಸಾನ್ನಿಧ್ಯವು ಕೂಡ ಲಿಂಗ ರೂಪದಲ್ಲಿ ಇರುವಂಥದ್ದು. ಇದು ಪುರಾತತ್ವ ಇಲಾಖೆಯಲ್ಲಿ ಬಂದು ಇದನ್ನು ಚೆಕ್ ಮಾಡಿದಾಗ ಪುರಾತತ್ವ ಇಲಾಖೆಯವರು ಮಹೇಶ್ ಶೆಟ್ಟಿ ನಿಮ್ಮ ಇಲ್ಲಿಯವರೇ, ಆರ್ ಡಿ ಅವರು, ಅವರು ಒಂದು ಇತಿಹಾಸದ ತಜ್ಞರನ್ನು ಕರೆದುಕೊಂಡು ಬಂದು ಇದನ್ನು ಪರಿಶೀಲನೆ ಮಾಡಿದಾಗ ಅವ್ರು ಹೇಳಿದ ಪ್ರಕಾರ ಇದು ಲಿಂಗ ಅಂತ ಇಲ್ಲಿ ಈಶ್ವರ ದೇವಸ್ಥಾನವ ಅಂತ ಕೇಳಿದರು. ಅದಕ್ಕಾಗಿ ನಾನು ಹೇಳಿದೆ, ಇಲ್ಲ, ನಮ್ಮ ತಾಯಿಯ ಸಾನ್ನಿಧ್ಯ ಇರುವುದು ಲಿಂಗ ರೂಪದಲ್ಲಿ ಇದ್ದ ಸಾನ್ನಿಧ್ಯ ಅನ್ನುವಂಥದ್ದು ನಾವು ಇದು ಮಾಡಿದ್ದು. ಅದೇ ನಮ್ಮ ನಮ್ಮ ಗೋಚರದಲ್ಲಿ ಇರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೆಲ್ಲ ಲಿಂಗ ರೂಪದಲ್ಲೇ ಇತ್ತು. ಅದು ಎರಡು ಸಾವಿರದ ಎಂಟರಲ್ಲಿ ಪ್ರತಿಷ್ಠಾಪನೆ ಮಾಡುವಾಗ ಅದನ್ನು ನಾನು ಲಿಂಗ ರೂಪಕ್ಕೆ ಕೊಟ್ಟಿದ್ದೇವೆ, ಮೂರ್ತಿ ಸ್ವರೂಪಕ್ಕೆ ಕೊಟ್ಟಿದ್ದೇವೆ. ಅದನ್ನು ಲಿಂಗ ರೂಪದಲ್ಲಿ ಇರುವಂಥದ್ದು ಈ ಚಿತ್ರಣವನ್ನು ತೋರಿಸ್ತದೆ. ಇದು ನಮ್ಮ ಲಿಂಗ ರೂಪದಲ್ಲಿರುವಂಥ ದೇವಿಯ ಸಾನ್ನಿಧ್ಯ ಅಂತೇಳಿ. ಈ ದೇವಿಯ ಸಾನ್ನಿಧ್ಯ ಅಂತ ಹೇಳಿದರೆ ತ್ರಿಶಕ್ತಿ ಐಕ್ಯವಾಗಿದ್ದು ಅಂತ. ಇದು ವೈದಿಕ ಪರಂಪರೆ ಬರ್ಕಿದ್ರೆ ಮುಂಚೆನೆ ಅಂತೇಳಿದರೆ ಸರಿಸುಮಾರು ಒಂದು ಸಾವಿರ ವರ್ಷ ಇತಿಹಾಸಗಳ ಹಿಂದೆ ಆಗಿದಂಥ ದೇವಸ್ಥಾನ ಅಂತ ತೋರಿಸ್ತದೆ. ಇದು ಇಲ್ಲಿ ರಾಜ ನಿಂತಿದ್ದಾನೆ. ರಾಜ ಅಂತ ಹೇಳುವ ಆಗುವುದಿಲ್ಲ ಈ ಇತಿಹಾಸದ ಪ್ರಕಾರ. ಇಲ್ಲಿ ನಾಯಕ ಅಂತ ಹೇಳ್ಬೋದು. ಇವರೆಲ್ಲ ಅವರ ಪರಿಪಾಲನೆ ಮಾಡ್ತಕ್ಕಂಥ ಒಂದು ಆಜ್ಞಾ ಪ್ರಕಾರದಲ್ಲಿ ಇದು ಮಾಡುವಂಥದ್ದು. ಅದನ್ನು ಈ ಇತಿಹಾಸಕಾರರು ಏನು ಹೇಳ್ತಾ ಇದ್ದಾರೆ ಅಂತೇಳಿದರೆ, ಅವರು ಇದು ಇಲ್ಲಿ ಒಂದು ನಾಯಕ ಇದ್ದಂಥ ಸ್ಥಳ ಆಗಿತ್ತು, ಅಥವಾ ಒಂದು ಪಾಳೆಗಾರ, ಅಥವಾ ರಾಜರಂತ ನಾವಂತ ಹೇಳುವಂಥದ್ದಲ್ಲ. ಸಾಮಾನ್ಯ ಇಲ್ಲಿ ಬಹು ಹಿಡುವಳಿದಾರರಂತೇಳಿ ಭೂಮಿಯನ್ನು ಪಡೆದಂಥವ್ರು ಇದು ಆ ರೀತಿ ಅಂತ ತೋರಿಸ್ತದೆ ಅಂತೇಳಿ ನಮ್ಮ ಇತಿಹಾಸ ತಜ್ಞರು ಹೇಳಿದ್ದಾರೆ. ಇದರಲ್ಲಿ ಸಾಕಷ್ಟು ವಿಚಾರಗಳುಂಟು. ಅದನ್ನು ನಮ್ಮ ಈ ಪುರಾತತ್ವಕ್ಕೆ ಇಲಾಖೆಯಲ್ಲಿ ಇದು ನಿಮಗೆ ಎಲ್ಲವೂ ಕೂಡ ಕಾಣಿಸ್ತಾ ಇರಲಿಲ್ಲ. ಆದರೂ ಇದು ಕಾರ್ಬೋ ಇದನ್ನು ಇದು ಮಾಡಿದಾಗ ಎಷ್ಟೋ ನಮ್ಮ ಮಾಹಿತಿ ಸಿಗ್ಬೋದು. ಇದು ಎಷ್ಟು ವರ್ಷ ಹಳೆಯ ಶಿಲೆ ಅಂತೇಳಿ ಗೊತ್ತಾಗ್ಬೋದು ಅಂತೇಳಿ ನಮಗೆ ಇತಿಹಾಸ ನಮ್ಮ ಹಿರಿಯವರು ಹೇಳಿದ್ದು. ಇಲ್ಲೇ ನಮ್ಮ ಮೂಲ ಮನೆ ಇತ್ತು. ನಮ್ಮ ಈ ದೇವಸ್ಥಾನದ ಪ್ರಶ್ನೆ ಚಿಂತನೆಯಲ್ಲೂ ಕೂಡ ಇದೇ ಬಂದಿತ್ತು. ನಮ್ಮ ಮೂಲ ಮನೆ ಇಲ್ಲಿತ್ತು. ಮೂಲ ಮನೆ ಅಂದರೆ ನೀವು ಒಂದು ಇಡೀ ಕುಟುಂಬದ್ದು ಇಲ್ಲೇ ಇತ್ತು. ಇಲ್ಲಿಯ ನಮ್ಮ ತೀರ್ಥ ಬಾವಿ ಇತ್ತು, ನಾಗಬನ ಇತ್ತು. ಇದಕ್ಕೆ ಈಶಾನ್ಯ ಮನೆ, ಈಶಾನ್ಯ ಮೂಲವಾಗಿ ದೇವಸ್ಥಾನ ಇತ್ತು. ಅದರಂದ್ರೆ ಇಲ್ಲಿ ಒಂದು ದೊಡ್ಡ ಮನೆತನ ಇತ್ತು ಅನ್ನುವಂಥದ್ದು ಕುರು ಇದೆ. ಇದು ಅರಣ್ಯ ಇಲಾಖೆಯವರು ಇದನ್ನು ನಡುತೋಪು ನಡುವಾಗ ಈ ಬೇಲಿ ಹಾಕುವ, ಅಗಳು ಹಾಕುವ ಅನ್ನುವಂಥ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡದೇ ಇರುವುದರಿಂದ ಇದು ಆ ಕಡೆ ಹೋಯಿತು. ಯಾಕೆಂದರೆ ನಾವು ಈ ಆವಾಗ ನಿಮ್ಮ ತೇರ್ವೆ ಕಟ್ಟಲಿಕ್ಕೂ ಕಷ್ಟಪಡ್ತಿದ್ರು. ಆ ತೇರ್ವೆ ಕಟ್ಟುವ ಬ್ರಿಟಿಷ್ ಕಾಲದಲ್ಲಿ ತೇರ್ವೆ ಕಟ್ಟಲಿಕ್ಕೆ ಕಷ್ಟ, ಅದು ಭೂಮಿ ಜಾಸ್ತಿ ಇದ್ದಾಗ ತೇರ್ವೆ ಕಟ್ಟಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಒಂದಷ್ಟು ಹಾಡಿ ಹಡು ಬಿಟ್ಟಿರ್ತಿದ್ರು. ಆದ್ದರಿಂದ ಅದು ಆ ರೀತಿ ಆಗಿದೆ. ಇದು ಲಿಂಗ ರೂಪದಲ್ಲಿರುವ ಸಾನ್ನಿಧ್ಯ. ಇದು ಇಲ್ಲಿಯ ಚಿತ್ರಣ ನಮ್ಮ ದೇವಸ್ಥಾನದ ಚಿತ್ರಣವನ್ನು ತೋರಿಸ್ತದೆ. ಇದು ನಮ್ಮ ಸರ್ವೇ, ಇದು ನಮ್ಮ ಲಿಂಗ ರೂಪದಲ್ಲಿ ಇದು ನಮ್ಮ ತಾಯಿಯ ಸಾನ್ನಿಧ್ಯವು ಇದೇ ರೀತಿಯಲ್ಲಿತ್ತು. ಇದು ನಾಯಕನ ಒಂದು ಲಕ್ಷಣವನ್ನು ತೋರಿಸ್ತದಂಥ ಪುರಾತತ್ವ ಇಲಾಖೆಯ ಇದಿದೆ. ಅದು ಈಗ ನಮ್ಮ ಅವರ ಒಂದು ಮುತುವರ್ಜಿಯಿಂದ, ಮಹೇಶ್ ಶೆಟ್ಟಿ ಅವರ ಮುತುವರ್ಜಿಯಿಂದ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅದನ್ನು ಪ್ರ ಪ್ರಬಂಧವಾಗಿ ಮಂಡನೆ ಆಗ್ತಾಯಿದೆ. ಇನ್ನು ಮುಂದಿನ ದಿನದಲ್ಲಿ ಅದನ್ನು ಯಾರಾದರೂ ಹೆಚ್ಚುವರಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡುವಂಥ ಒಂದು ಸಭೆ ಅಥವಾ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಬಂಧ ಮಂಡಿಸುವವರಿದ್ದರೆ ಅದನ್ನು ಖಂಡಿತವಾಗಿ ಮಾಡ್ಬೋದು. ಮಹೇಶ್ ಶೆಟ್ಟಿಯವರು ಇಲ್ಲಿ ಸಾಕಷ್ಟು ಮಂದಿಯ ಒಂದು ಬೀಡಿಗೆ ಸಂಬಂಧಪಟ್ಟಂಥ ಶಿಲಾಪ ಇದನ್ನು ಇದು ಮಾಡಿದ್ದಾರೆ. ಯಾವುದು ನಮ್ಮ ಪರಿಶೀಲನೆ ಮಾಡಿಸಿದ್ದಾರೆ. ಹೆಬ್ರಿ ಹೆಬ್ರಿ ಬೀಡಿದ ಅದರಲ್ಲೂ ಕೂಡ ನಮ್ಮ ದೇವಸ್ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು ಮತ್ತು ಜಗಲಗುಡ್ಡಿಯ ಒಂದು ಈ kerjadi ಮಣ್ಣಿಗೆ ಸಂಬಂಧಪಟ್ಟಂಥ ಈ ಶಿಲಾಶಾಸನವನ್ನು ವಿಶ್ವವಿದ್ಯಾನಿಲಯದಲ್ಲಿ ಪ್ರಚುರಪಡಿಸಿದ್ದಾರೆ. ಅವರಿಗೂ ಕೂಡ ನನ್ನ ಧನ್ಯವಾದಗಳು. ಸಾಕಷ್ಟು ನಮ್ಮ ಇಡೀ ಕಮಿಟಿಯವರಿದ್ದಾರೆ, ನಮ್ಮ ಇಡೀ ಕುಟುಂಬದವರಿದ್ದಾರೆ. ಹಾಗೆ ನಮ್ಮ ಈ ದೇವಸ್ಥಾನಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿದ ಸರ್ವರನ್ನು ಈ ಸಂದರ್ಭದಲ್ಲಿ ಸ್ತುತಿಸಿಕೊಳ್ತಾ ಈ ಶಿಲಾಶಾಸನ ಇನ್ನಷ್ಟು ದಾಖಲೆಯನ್ನು ಹೊರತರಲಿ ಅಂತ ನಾನು ಆಶಿಸ್ತಾ ತಾಯಿಯಲ್ಲಿ ಪ್ರಾರ್ಥಿಸಿ ಇದು ಮಾಡ್ತೇನೆ. ದುರ್ಗಾ ಪರಮೇಶ್ವರಿ. ಈಗ ತಾನೇ ನಾವು ಈ ಶಿಲಾಫಲಕದ ಬಲ್ಲೆ ಶಿಲಾಶಾಸನ ಈ ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಬರೆದ ಕಲ್ಲು ಹಾಡಿ ಅನ್ನೇಳುವಂಥ ಆ ಭಾಷೆ ಇದ್ದಿತ್ತು. ಬರೆದ ಕಲ್ಲು ಹಾಡಿ ಅಂದರೆ ಬರೆದ ಶಿಲಾಶಾಸನವಿರುವಂಥ ಹಾಡಿ ಅಂತಾಗಿತ್ತು. ಈ ದೇವಸ್ಥಾನ ಕೂಡ ಈ ಅಜೀರ್ಣಾವಸ್ಥೆಯಲ್ಲಿ ಒಳಪಟ್ಟು ಈ ದೇವಸ್ಥಾನ ಕೂಡ ಹಾಡಿ ಒಳಗೆ ಇದ್ದರಿಂದ ಈ ಜನರ ಒಂದು ದೃಷ್ಟಿಯಲ್ಲಿ ಇದು ಒಂದು ಕುಟುಂಬ ದೇವಸ್ಥಾನ ಆಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ನಂಬಿಕೆ. ಇದು ಇಡೀ ಒಂದು kerjadiಯ ಪರಿಸರದಲ್ಲಿದ್ದಂಥ ದೇವಸ್ಥಾನ. kerjadi ಮತ್ತು ಕೊಡಜಾಡಿ, ಕೊಂಜಾಡಿ ಅಂತೇಳಿ, ಇದು ಕೆರೆಯ ಜಾಡಿ ಮತ್ತು ಕೊಡಜಾಡಿ ಅಂತೇಳಿ, ಅದು ಇವರು ಅಕ್ಕ ತಂಗಿಯ ಸಂಬಂಧ ಅಂತೇಳಿ ಆದಿ ಚಿತ್ತೇರಿ ಅಂತ ಹೇಳ್ತಿದ್ದಾರೆ. ಹುಟ್ಟಿನ ಚಿತ್ತೇರಿ ಅನ್ನುವಂಥದ್ದು ಪ್ರಶ್ನಾಚಿಂತನೆಯಲ್ಲಿಯೂ ಬಂದಿದೆ. ಇಲ್ಲಿ ನಮ್ಮ ಹಿರಿಯರ ಆದಿಗಳಿದ್ದವರು ಆ ಹುಟ್ಟಿನ ಚಿತ್ತೇರಿ ಅಂತೇಳಿ ಗ್ರಾಮ್ಯ ಭಾಷೆಯಲ್ಲಿ ಕರೀತಿದ್ರು. ಹುಟ್ಟಿನ ಚಿತ್ತೇರಿ ಅಂತೇಳಿ ಅದಕ್ಕೆ ಆದಿ ಅದು ಯಾರೂ ತಿಳಿದವರಿಲ್ಲ ಅಂತೇಳಿ. ಇದಕ್ಕೆ ವೈದಿಕ ಪರಂಪರೆ ಬರ್ಕಿದ್ರೆ ಮುಂಚೆ ಋಷಿ ಮುನಿಗಳು ಸ್ಥಾಪನೆ ಮಾಡಿದರು ಅಂತೇಳಿ ಒಂದು ದಾಖಲೆಗಳು ಬರ್ತದೆ. ಹಾಗೆ ನಮ್ಮ ಶಿಲಾಶಾಸನವು ಕೂಡ ಅದನ್ನೇ ಹೇಳ್ತದೆ. ಇದು ಋಷಿ ಮುನಿಗಳಂತೇಳಿದರೆ ಅವರು ತಪೋಶಕ್ತಿಯನ್ನೇ ಧಾರೆ ಎರೆದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ ನಮ್ಮ ಪ್ರಶ್ನಾಚಿಂತನೆಯಲ್ಲಿ ಹೇಳ್ತದೆ. ಕೊಡ ಕೊಂಜಾಡಿಯಲ್ಲೂ ಕೂಡ ಅದೇ ರೀತಿ ಕೊಂಜಾಡಿ ಇಲ್ಲಿ ಅದು ಒಂದು ಎರಡು ಅವಳಿ ಶಕ್ತಿಗಳು ಅಂತೇಳಿ ಕೊಂಜಾಡಿಯಲ್ಲಿ ಕೊಂಜಾಡಿಯಲ್ಲಿ ಬರ್ತದೆ. ಅವಳಿ ಶಕ್ತಿ ಕೊಂಜಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಕೂಡ ಇಲ್ಲಿಯದ್ದೇ ಒಂದು ಸಾನ್ನಿಧ್ಯ ಅಂತೇಳಿ ಒಂದು ಅವರ ಕೂಡ ಅವರ ಪ್ರಶ್ನಾ ಚಿಂತನೆಯಲ್ಲಿ ಮತ್ತು ನಮ್ಮ ಪ್ರಶ್ನಾ ಚಿಂತನೆಯಲ್ಲಿ ಬಂದಿತ್ತು. ಇಲ್ಲಿಯ ಶಿಲಾಶಾಸನವು ಕೂಡ ಅದೇ ಹೇಳ್ತದೆ. ಇಲಾಖೆಯವರು ಪರಿಶೀಲನೆ ಮಾಡಿದಾಗ ಆ ಲಿಂಗ ರೂಪದಲ್ಲಿ ಇರತಕ್ಕಂಥ ಒಂದು ದೇವಸ್ಥಾನವನ್ನು ತೋರಿಸ್ತಾ ಇದೆ. ನಮ್ಮ ದೇವಸ್ಥಾನ ಎರಡು ಸಾವಿರದ ಎಂಟರ ಜೀರ್ಣೋದ್ಧಾರ ಆಗುವ ಮುಂಚೆ ನಮ್ಮ ದೇವಸ್ಥಾನ ಒಂದು ಹಾಡಿ ಒಳಗಿತ್ತು. ಅದು ಲಿಂಗ ರೂಪದಲ್ಲಿ ಚಿತ್ತೇರಿ ದುರ್ಗಾ ಪರಮೇಶ್ವರಿಗೆ ಪೂಜೆ ಪಡೀತಿದ್ದಳು. ಲಿಂಗ ರೂಪದಲ್ಲಿ ಪಾಣಿಪೀಠದ ನಡುವಿನಲ್ಲಿ ಲಿಂಗ ರೂಪ ಅಂತ. ಹಾಗಂತ ಈಶ್ವರ ಶಕ್ತಿಯ ಅಂತ ಕೇಳಿದರೆ ಈಶ್ವರ ಅಂತೇಳಿ ಅಲ್ಲ, ಆದಿಶಕ್ತಿ, ತ್ರಿಶಕ್ತಿ, ಬ್ರಹ್ಮ ವಿಷ್ಣು ಮಹೇಶ್ವರ ಹಾಗೂ ಜಗನ್ಮಾತೆಯನ್ನು ಐಕ್ಯವಾದಂಥ ಒಂದು ಇದು ಮಾಡಿ ಆ ತಪೋಶಕ್ತಿಯನ್ನು ಧಾರೆ ಎರೆದು ನಮ್ಮ ಋಷಿಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ದರು ಅಂತೇಳಿ ನಮ್ಮ ಇದು ಹೇಳ್ತದೆ. ಆದ್ದರಿಂದ ಇಲ್ಲಿಯ ಶಕ್ತಿ ಕಾರಣಿಕ ತುಂಬ ಅಗಣಿತ ಅಂತ ನಾವು ಭಾವಿಸಿದ್ದೇವೆ. ಯಾಕೆಂತೇಳಿದರೆ ನಮಗೂ ಕೂಡ ಅದರಲ್ಲಿ ತುಂಬ ಒಂದು ಪ್ರೌಢಿಮೆಯನ್ನು ಕೊಟ್ಟಿದೆ ದೇವಸ್ಥಾನದ. ನನ್ನಕ್ಕಿಂತ ಮುಂಚೆ ಭುಜಂಗ ಶೆಟ್ಟರು ಈ ದೇವಸ್ಥಾನದ ಒಂದು ಎರಡು ಸಾವಿರದ ಎಂಟರಲ್ಲಿ ಭಾಗ ಭಾರಿ ಸಾಕಷ್ಟು ಆ ಪರಿಶ್ರಮದಲ್ಲಿ ಅವರ ನಮ್ಮ ಕುಟುಂಬದವರ ಮತ್ತು ಹಾಗೂ ನಮ್ಮ ಇಡೀ ಊರಿನ ಸದ್ಭಕ್ತರ ಮತ್ತು ಪರ ಊರ ದಾನಿಗಳ ಸಹಾಯದಿಂದ ಒಂದು ಚಿತ್ರಣ ಈ ದೇವಸ್ಥಾನ ಈ ಪ್ರಾಂಗಣ ಇಷ್ಟೊಂದು ಮಾಡಿಟ್ಟಿದ್ರು. ಅದರ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬ್ರಹ್ಮಕಲಶೋತ್ಸವ ಅನ್ನುವಂಥದ್ದು ಒಂದು ವಿಜೃಂಭಣೆಯಲ್ಲಿ ನಡ್ಕೊಂಡು ಬಂತು. ಭುಜಂಗ್ ಶೆಟ್ಟರ ನಂತರ ಅವರ ನಂತರ ನಮ್ಮ ಬಾಬು ಶೆಟ್ಟಿ ಜಗಲಗುಡ್ಡಿ ಇವರು ಅಧ್ಯಕ್ಷರಾಗಿದ್ದರು. ಇವರ ನಂತರ ನನಗೆ ಇವರು ಪ್ರೀತಿಯಿಂದ ನನಗೆ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ತಾಯಿಗೆ ನೀನು ಸೇವೆ ಮಾಡು ಅಂತೇಳಿ ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ನನ್ನ ಕಿರು ಸೇವೆಯನ್ನು ನಾನು ತಾಯಿಗೆ ಚರಣದಲ್ಲಿ ಅರ್ಪಿಸಿಕೊಳ್ತಾ ನನ್ನ ಸಾನ್ನಿಧ್ಯ ಇನ್ನಷ್ಟು ಬೆಳಗಬೇಕು. ಹಾಗೆ ಇಡೀ ಗ್ರಾಮದವರು ಇಲ್ಲಿ ಬಂದು ಬೇಡಿದಾಗ ಅವರೆಲ್ಲರ ಆ ಭಕ್ತಿಯ ಆ ಇದಕ್ಕೆ ಇಂಬು ಕೊಡಬೇಕು, ಅವರೆಲ್ಲರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡಬೇಕಂತ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಆ ಲಿಂಗ ರೂಪದಲ್ಲಿದ್ದಂಥ ತಾಯಿಯನ್ನು ನಾವು ಈಗ ಎರಡು ಸಾವಿರದ ಎಂಟರಲ್ಲಿ ನಾವು ಈ ಮೂರ್ತಿ ಸ್ವರೂಪಕ್ಕೆ ತಂದಿದ್ದೇವೆ. ಅದು ಮುಂದಿನ ದಿನದಲ್ಲಿ ಅದು ಕೂಡ ಕೆಲವೊಂದಷ್ಟು ಬದಲಾವಣೆ ಮಾಡಬೇಕನ್ನುವ ಒಂದು ದೃಷ್ಟಿ ಬಂದಿದೆ ನಮಗೆ. ಆದರೆ ಅದು ಮುಂದಿನ ದಿನದಲ್ಲಿ ಭಕ್ತರ ಸಹಾಯದಿಂದ ಎಲ್ಲ ಒಂದು ಜನರ ಒಗ್ಗೂಡುವಿಕೆಯಿಂದ ಸಾಧ್ಯ ಆಗ್ತದೆ. ತಾಯಿಯ ಸಾನ್ನಿಧ್ಯ ಬೆಳಗಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಈ ಅವಕಾಶವನ್ನು ಕೊಟ್ಟಂಥ ಇಡೀ ಕಮಿಟಿಯ ಸರ್ವ ಸದಸ್ಯರಿಗೆ ಹಾಗೆ ನನ್ನ ಕುಟುಂಬದವರಿಗೆ, ಗ್ರಾಮದವರಿಗೆ ವಂದಿಸಿಕೊಳ್ತಾ ಈ ಕ್ಷೇತ್ರ ಬೆಳಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಸ್ವಾಮಿ ತಾಯಿ ದುರ್ಗಾ. ಕಾರಣಿಕ ತುಂಬ ಇದೆ ಇವರೇ. ಯಾಕೆಂತೇಳಿದರೆ ನಾನು ನಂಬಿಕೊಂಡು ಇಟ್ಟಂಥ ಕೆಲಸ ಅದು ಹೇಳತ್ತಿರೋದು, ಅದು ಸಕ್ಸಸ್ ಸಕ್ಸಸ್ ಆಗಿದೆ. ಆ ದೇವಿಯ ಸಾನ್ನಿಧ್ಯ ಅಷ್ಟು ಪವರ್ಫುಲ್ ಅನ್ನುವಂಥದ್ದು ನನಗೆ ತಿಳಿದದ್ದು. ಹಾಗೆ ಇವರಿಗೂ ಕೂಡ ಇವರು ನಿತ್ಯ ಸೇವೆ ಮಾಡಿದವರು, ಇವರಿಗೂ ತುಂಬ ಇದೆ. ನಮ್ಮ ಇಲ್ಲಿಯ ಪರಿಸರದವರೇ ಆದ ಸಂತೋಷ್ ಶೆಟ್ಟರವರು ಇದ್ದಾರೆ. ಅವರು ಒಂದು ಪ್ರಾರ್ಥನೆ ಮಾಡಿಕೊಂಡ್ರು, ಅವ್ರಿಗೆ ಏನಾಗಿದೆ ಅಂತ ಅವ್ರ ಹತ್ರ ಕೇಳಿ.
ನನ್ನ ಹೆಸರು ಸಂತೋಷ್ ಶೆಟ್ಟಿ ಅಂತ, ಇದೇ ಪರಿಸರದವನು. ಪ್ರಸ್ತುತ ಬಸ್ರೂರು ಆಂಗ್ಲ ಮಾಧ್ಯಮ ಶಾ ಶಾರದಾ ಆಂಗ್ಲ ಮಾಧ್ಯಮ ಶಾಲೆ ಅದನ್ನು ಕಂಪ್ಲೀಟ್ಲಿ ಟೇಕ್ ಓವರ್ ಮಾಡಿಕೊಂಡು ಶಾಲೆಯನ್ನು ನಡೆಸ್ತಾ ಇದ್ದೀನಿ. ಸೊ ಶಾಲೆ ಪ್ರಥಮ ವರ್ಷದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿ ಈ ಕ್ಷೇತ್ರದಲ್ಲಿ ನಾನು ಬಂದಾಗ ಜನ್ಮ ಕೊಟ್ಟ ಊರಿದು. ಸೊ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋದಾಗ ಆ ಒಂದು ಒಂದು ಎರಡು ಮೂರು ದಿನದಲ್ಲಿ ನಾನೇನು ಒಂದು ಪ್ರಾರ್ಥನೆ ಇಟ್ಟಿದ್ದೆ, ಸೊ ಆ ಪ್ರಾರ್ಥನೆ ಮಾಡಿದ ಮೂರೇ ದಿನದಲ್ಲಿ ನಾವು ಅದನ್ನು ಫಲವನ್ನು ನೋಡಿದ್ವಿ. ಸೊ ಕಷ್ಟಗಳಾಗಿದೆ ಸಹಜ, ಕಷ್ಟ ಬರೋದು ಸಹಜನೇ. ಬಟ್ ಅದಕ್ಕೊಂದು ಕಾರಣೀಭೂತರು, ಕರ್ತರು ಅಥವಾ ಒಂದು ಏನೋ ಒಂದು ದೈವಿ ಶಕ್ತಿ ಅನ್ನೋದು ಇದೆಯಲ್ಲ, ಸೊ ಅದು ಈ ಕ್ಷೇತ್ರದಲ್ಲಿ ನಾನು ನೋಡಿದ್ದೀನಿ. ಸೊ ಇದೇ ರೀತಿ ಅದು ಆವತ್ತಿನಿಂದ ನಾನು ಪ್ರ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ, ಈ ದೇವಸ್ಥಾನ ಕಾರ್ಯಕ್ರಮದಲ್ಲೂ ಕೂಡ ನಾನು ಭಾಗಿಯಾಗಿ ಕೂಡ ಆಗ್ತಾಯಿದ್ದೀನಿ. ಸೊ ಇದು ನನಗೆ ಕಣ್ಣಾರೆ ನಾನು ಪ್ರತ್ಯಕ್ಷ ಸಾಕ್ಷಿ ಕೂಡ ಹೌದು. ಇತ್ತೀಚಿನ ದಿನಮಾನದಲ್ಲಿ ಇದನ್ನು ನಾವು ನೋಡೋದು ಅಪರೂಪ. ಅಪರೂಪದಲ್ಲಿ ಅದು ಎಷ್ಟು ಮಟ್ಟಿಗೆ ಇದರಿಂದನೇ ಆಗಿದೆ ಅಂತಲೂ ಗೊತ್ತಿಲ್ಲ, ಅಥವಾ ಇನ್ನೊಂದು ಶಕ್ತಿಯಿಂದನೇ ಆಗೋದು ಗೊತ್ತಿಲ್ಲ. ಬಟ್ ನಾನು ನಂಬಿದ್ದು ಕೂಡ ಈ ದೇವಿ ಒಂದು ಆರಾಧನೆ ಮಾಡೋದ್ರಿಂದ ನನ್ನ ಮನಸ್ಸಿಗೆ ಅದನ್ನು ಆಗಿರೋದ್ರಿಂದ ನಾನು ಇದನ್ನು ಇದೇ ಒಂದು ಮಹಿಮೆ ಅಂತಲೇ ಹೇಳಲಿಕ್ಕೆ ಬಯಸ್ತೇನೆ.
ದಿ ಪ್ರತಿನಿತ್ಯ ತಲೆ ಸ್ನಾನ ಮಾಡಿ ಆ ದೇವಿಯ ದರ್ಶನ ಮಾಡಿಕೊಂಡು ನಾನು ದಿನನಿತ್ಯ ಶಾಲೆಗೆ ಹೋಗಬೇಕು. ಶಾಲೆ ಹೋಗೋ ಟೈಮ್ನಲ್ಲಿ ಶಾಲೆ ಬಿಟ್ಟ ಮೇಲೂ ಸಹ ಹಾಗೆ ನಾನು ಅವಳ ದರ್ಶನ ಮಾಡದೆ ಒಂದು ದಿವಸ ನಾನು ಇರಲಿಕ್ಕಿಲ್ಲ. ಯಾಕೆ ಕೇಳಿದ್ರೆ ದರ್ಶನ ಮಾಡೇ ನನ್ನ ನಿತ್ಯ ವಿಧಿ ಪೂರೈಸುವಂಥದ್ದು. ನನಗೆ ಆ ಶ್ರೀದೇವಿ ಖಂಡಿತ ಎಲ್ಲ ಥರದಲ್ಲಿಯೂ ಒಳ್ಳೆಯ ಭಾಗ್ಯವನ್ನು ಕೊಟ್ಟಿದ್ದಾಳೆ. ನನಗೆ ಆರೋಗ್ಯದಲ್ಲಿ ಮತ್ತು ಹೆಚ್ಚು ಕಡಿಮೆ ನನಗೇನು ಕೊರತೆ ಇಲ್ಲ ಅಂಥೇಳಿ ಹೇಳ್ತೇನೆ. ಆ ದೇವಿಯ ನಂಬ್ಕೊಂಡ ಮೇಲೆ ನಾನು ಚೆನ್ನಾಗಿದ್ದೇನೆ, ಅದು ದೇವಿಯ ಒಲುಮೆ ಅಂತ ಹೇಳ್ತೇನೆ. ನಾನು ಅವಳನ್ನು ನಂಬ್ಕೊಂಡು ಹೋದಲ್ಲಿ ನನಗೆಲ್ಲಿಯೂ ಸೋಲು ಅಂಥೇಳಿ ಆದದ್ದಿಲ್ಲ. ಅದ್ರ ಬಗ್ಗೆ ನಂಬಿಕೆ ಉಂಟು ನನಗೆ. ಆಮೇಲೆ ಇಲ್ಲಿ ಇದ್ದವರಿಗೂ ಹಾಗೆ, ಅವಳನ್ನು ನಂಬ್ಕೊಂಡು ಹೋದವರಿಗೂ ಪ್ರತಿ ವರ್ಷ ಹರಕೆ ಹೊತ್ಕೊಂಡು ಬರ್ತಾರೆ. ಮಕ್ಕಳಾಗಿದ್ದವರಿಗೆ ಮಕ್ಕಳು, ಆಮೇಲೆ ಬೇರೆ ಬೇರೆ ಕಷ್ಟವನ್ನು ಹೇಳ್ಕೊಂಡು ತೋ ಇಲ್ಲಿ ಬರ್ತಾರೆ. ಅವ್ರಿಗೆ ಹಾಂ ವ್ಯವಹಾರ ಮಾಡುವವರಿಗೆ ಎಲ್ಲ ಆ ದೇವಿ ಒಳ್ಳೆಯ ಪ್ರತಿಫಲವನ್ನು ಕೊಟ್ಟಿದ್ದಾಳೆ ಅಂಥೇಳಿ ನಾನು ಆ ದೇವಿಯಲ್ಲಿ ಬೇಡ್ಕೊಳ್ತೇನೆ. ಇದು ಆಲ್ಬಾಡಿ ಗ್ರಾಮ, ಈಗ ಪ್ರಸ್ತುತ Hebri Taluku ಅದು. ಮೊದಲು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಆಲ್ಬಾಡಿ ಗ್ರಾಮ. ಇದು ನಮ್ಮ ಪಂಚಾಯತಿನಲ್ಲಿ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಂಥ ಮೂರು ದೇವಸ್ಥಾನಗಳಲ್ಲಿ ಇದು ಒಂದು, ಕೊಂಜಾಡಿ, kerjadi, ಮತ್ತೊಂದು ಅಲ್ಬಾಡಿಯ ಬಾಡಿ ಗಾಡಿ ಬ್ರಹ್ಮ ಅಂಥೇಳಿ. ಈ ಕುಂದಾಪುರದಿಂದ ಕುಂದಾಪುರ ಸೋಮೇಶ್ವರ, ಕುಂದಾಪುರ ಸೋಮೇಶ್ವರ ಮಾರ್ಗವಾಗಿ ಬರಬೇಕು ಇಲ್ಲಿಗೆ.
ನೇರ ಸೋಮೇಶ್ವರ ರೋಡ್, ಸೋಮೇಶ್ವರ ಆರ್ ಡಿಯ
ಕುಂದಾಪುರದಿಂದ ನಲವತ್ತೊಂದು ಕಿಲೋಮೀಟ್ರ್ ಆಗ್ತದೆ. ಆಮೇಲೆ ಹೆಬ್ರಿಯಿಂದ ಬಂದವರು ಹೆಬ್ರಿ, ಕುಚ್ಚೂರು, ಮಾಂಡಿ ಮೂರ್ಕೈ, ಆರ್ಡಿ ಹೀಗೆ ಬಂದರೆ ಹತ್ತೇ ಕಿಲೋಮೀಟ್ರ್ ಆಗುವಂಥದ್ದು.
ಆರ್ ಡಿ
ಸೋಮೇಶ್ವರದಿಂದ ಬಂದರೆ ಹನ್ನೊಂದು ಕಿಲೋಮೀಟ್ರು.
ಮೇನ್ ರೋಡಲ್ಲಿ ಅದರದ
ಮೇಯ್ನ್ ರೋಡಿನಿಂದ ಸರಿಯಾಗಿ ಒಂದು ಮುಕ್ಕಾಲು ಕಿಲೋಮೀಟ್ರ್ ಉಂಟು ಇಲ್ಲಿಗೆ. ಸರಿಯಾದಂಥ ವ್ಯವಸ್ಥೆ ಉಂಟು. ಸಾರಿಗೆ ವ್ಯವಸ್ಥೆ ಇಲ್ಲ. ಆರ್ ಆರ್ ಡಿವರೆಗೆ ಸಾರಿಗೆ ವ್ಯವಸ್ಥೆ ಉಂಟು. ಆ ನಂತರ ವೆಹಿಕಲ್ ಬರಲಿಕ್ಕೆ ಮಾರ್ಗ ಉಂಟು.
ಅಲ್ಲಿ ನಿತ್ಯ ಬ್ರಾಹ್ಮಣರು ಇರುವುದಿಲ್ಲ, ಬಂದು ಪ್ರಾಶಸ್ತ್ಯವಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಗೋದು ವಿಶೇಷ.
ನಿತ್ಯ ಇಲ್ಲ ಅಂತೂ ಬೆಳಿಗ್ಗೆ ಆರೂವರೆಗೆ ಬ ಬ್ರಾಹ್ಮಣರು ಬರ್ತಾರೆ. ವಿಶೇಷ ಪೂಜಾ ಮೇ ಎಂಟು ಮೇ ಎಂಟಕ್ಕೆ.
ಮೇ ಎಂಟು ಮೇ ಎಂಟು ವಾರ್ಷಿಕ ಮಹೋತ್ಸವ, ನವರಾತ್ರಿಯಲ್ಲಿ ಪೂಜೆ ಉಂಟು, ವಿಶೇಷ ಪೂಜೆ.
ಆಮೇಲೆ ನವರಾತ್ರಿಯಲ್ಲಿ ಪೂಜೆ ಆಗ್ತದೆ, ಪೂಜೆ ಉಂಟು.
ಹಾಗೆ ಸೋಣೆಯ ಆರತಿಯ ಟೈಮಲ್ಲಿ, ಸೋಣ ಆರತಿ ಟೈಮಲ್ಲಿ ಸೋಣ ಆರತಿ, ಹೂವಿನ ಪೂಜೆ.
ಸೋಣೆ ಆರತಿ ಉಂಟು, ಹೂವಿನ ಪೂಜೆ ಉಂಟು. ಆಮೇಲೆ ಪ್ರತಿ ತಿಂಗಳು
ಚೌತಿಯ ಚೌತಿಯಲ್ಲಿ ಚೌತಿಯ ಒಂದು ಇದನ್ನು ಮಾಡ್ತಾಯಿದ್ದೇವೆ ನಾವೊಂದೀಗ ನಾಲ್ಕು ವರ್ಷ ಆಯಿತು, ನಾಲ್ಕೈದು ವರ್ಷ ಆಯಿತು. ಚೌತಿಯ ಒಂದು ಕಾರ್ಯಕ್ರಮ, ಗಣಹೋಮ, ಅನ್ನದಾನಾದಿ ಸೇವೆಗಳು ನಡೀತಾ ಇದೆ. ಚೌ ಇದು ವಾರ್ಷಿಕ ಹಬ್ಬದಲ್ಲಿ ಕೋಲ, ಚಂಡಿಕಾ ಹೋಮ, ನವಕ ಕಲಶ ಹೋಮ, ಹಾಗೆ ಪರಿವಾರ ಶಕ್ತಿಗಳಿಗೆ ಕೋಲ ಸೇವೆ ಎಲ್ಲ ನಡೀತಾ ಇದೆ.
ಕೋಲ ಉಂಟು, ಸ ನಮ್ಮ ಕಲುಕುಡುಗನ ಕೋಲ ಉಂಟು.
ರಂಗಪೂಜೆ, ಭಜನೆ ಎಲ್ಲ ನಡೀತಾ ಇದೆ. ಇಲ್ಲಿ ಬೇಡಿಕೊಂಡ ಭಕ್ತರಿಗೆ ಎಲ್ಲರಿಗೂ ಕೂಡ ಒಳಿತನ್ನೇ ಮಾಡಿದಾಳೆ ಅನ್ನೋದು ಆ ತಾಯಿಯ ಶಕ್ತಿ ಅವರಿಗೆ ಪಡೆದವರಿಗೆ ಗೊತ್ತಿದೆ.
ಖಂಡಿತ. ಹೌದು
ನಮಗೆ ನಾವು ಹೇಳಿದರೆ ಅದು ಅತಿಶಯೋಕ್ತಿ ಅಂತ ಆಗ್ತದೆ.
ಅಲ್ಲ, ನಾಳೆ ನಮ್ದು S S L C result board, ಇಷ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತ, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಇವತ್ತು ಒಂದಿನ ಇಲ್ಲೇ ಇರಬೇಕು ಅಂತಲೇ ಬಂದಿರೋದು.
ಅವರು ಹಾಂ ಹಾಂ ಹೌದು ಹೌದು ಸಾಕಷ್ಟು ಜನ ಭಕ್ತರು
ನಾಳೆ
ಹೌದು.
ಆಗಮಿಸ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆ ಎಷ್ಟೇ, ಅಲ್ಲಿ ಇರುವುದು ಲಿಂಗ ರೂಪದಲ್ಲಿ, ಅವಳ ಕಲ್ಲಿನ ರೂಪದಲ್ಲಿ ಇದ್ದರೂ ಕೂಡ ಅವಳ ಆ ಕಲ್ಲಿಗೊಂದು ಚೈತನ್ಯ ಅಂತ ಇರ್ತದೆ.
ನೋಡಬೇಕು.
ಅಲ್ಲಿ ಬಂದು ಪ್ರಾರ್ಥಿಸಿದವರು ಅವರ ಇಷ್ಟಾರ್ಥಗಳು ನೆರವೇರಲಿ ಅನ್ನೋದೇ ನಮ್ಮ ಬಯಕೆ.
ಆತ್ಮೀಯರಾದಂಥ ಶ್ರೀ ಯತಿರಾಜ್ ಶೆಟ್ಟಿ ಅವರು ನನ್ನನ್ನು ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಆಹ್ವಾನ ಮಾಡಿದರು. ತಾಯಿ ದುರ್ಗಾ ಪರಮೇಶ್ವರಿಯ ಅನುಗ್ರಹವೋ ಅಥವಾ ನನ್ನ ಭಾಗ್ಯವೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಆ ತಾಯಿಯ ಮುಂದೆ ನನಗೆ ಗೌರವಿಸಿ ಆ ದೇವರ ಒಂದು ಫೋಟೋವನ್ನು ಕೂಡ ನೀಡಿದರು. ನನಗೆ ತುಂಬಾ ಖುಷಿಯಾಯಿತು ಅವರ ಒಂದು ಪ್ರೋತ್ಸಾಹಕ್ಕೆ. ಹಾಗೆಯೇ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಕನಸುಗಳು ಅಥವಾ ನಿಮ್ಮ ಇಚ್ಛೆಗಳು ನೆರವೇರಬಹುದು. ತಾಯಿಯನ್ನು ಭಕ್ತಿಯಿಂದ ಪೂಜಿಸಿ. ಧನ್ಯವಾದಗಳು.